ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಮೈಸೂರು ಹಾಗೂ ಪಾಂಡವಪುರ ಘಟಕ, ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಪಾಂಡವಪುರ ತಾಲೂಕು ವತಿಯಿಂದ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ಮಾತೃ ದಿವಂಗತ ಬಿ.ವೈ. ನೀಲೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ರಾಜ್ಯಾಧ್ಯಕ್ಷ ಎಚ್.ಎಲ್. ಯಮುನಾ, ಪಾಂಡವಪುರ ತಾಲೂಕು ಅಧ್ಯಕ್ಷ ಜನತಾ ಭಂಡಾರ ರಾಮಕೃಷ್ಣೇಗೌಡ ನೇತೃತ್ವದಲ್ಲಿ ಪದಾಧಿಕಾರಿಗಳಿಂದ PSSK ಆವರಣದಲ್ಲಿರುವ ಬಿ.ವೈ. ನೀಲೇಗೌಡರ ಸಮಾಧಿಗೆ ಪೂಜೆ ಹಾಗೂ ಪುಷ್ಪಾರ್ಚನೆ ಸಲ್ಲಿಸಿದರು. ಬಿ.ವೈ. ನೀಲೇಗೌಡರು ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಲು ಆಗಿನ ಕಾಲದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಪೈಸೆ ಮಾದರಿಯಲ್ಲಿ ಹಣ ಸಂಗ್ರಹಿಸಿ ಬಹಳ ಕಷ್ಟಪಟ್ಟಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿ ಸ್ಥಾಪಿಸಿದ ಈ ಕಾರ್ಖಾನೆಯಿಂದ ಈ ಭಾಗದ ಸಾವಿರಾರು ರೈತರ ಬದುಕಿಗೆ ಆಧಾರ ಸ್ತಂಭವಾಗಿದೆ ಎಂದು ರಾಜ್ಯಾಧ್ಯಕ್ಷೆ ಯಮುನಾ ಸ್ಮರಿಸಿಕೊಂಡರು. ನೀಲೇಗೌಡರ ಸ್ಮರಣೆ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಹೋರಾಟಗಾರರು, ಗಣ್ಯರು ಹಾಗೂ ರೈತರು ಆಗಮಿಸಿ ನೀಲೇಗೌಡರ ಸಮಾಧಿಗೆ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಅಭಿನಂದಿಸಲಾಯಿತು.
ರಾಮಕೃಷ್ಣೇಗೌಡ್ರಲ್ಲಿ
ಈ ಭಾಗದ ಅನ್ನದಾತ ನೀಲೇಗೌಡರಿಗೆ, ಈ ಭಾಗದ ಅನ್ನದಾತ ನೀಲೇಗೌಡರಿಗೆ.
ಬನ್ನಿ ಮೇಡಮ್ ಅವರೇ.
ಚಿಕ್ಕ ಕಾರ್ಯಕ್ರಮ ಆದ್ರೂ.
ಈ ಭಾಗದ ಅನ್ನದಾತರು ಬಿ.ವೈ. ನೀಲೇಗೌಡರು ದಿವಂಗತರಾಗಿನೇ 50 ವರ್ಷ ಆಗ್ಬಿಟ್ಟಿದೆ. ಇವರ ಹುಟ್ಟಿದ ಹಬ್ಬನ ಇವತ್ತು ಮಾಡ್ತಾ ಇದ್ದೀವಿ. 1-7-1913 ಇವರು ಹುಟ್ಟಿದ ದಿನ. ಇವತ್ತಿಗೆ 112ನೇ ಹುಟ್ಟಿದ ಹಬ್ಬ ನಾವು ಮಾಡ್ತಾ ಇದ್ದೀವಿ. ಬಹಳ ಸಂತೋಷ ಆಗ್ತಿದೆ. ಯಾಕೆ ಅಂದ್ರೆ ಇಂಥದ್ದು ಒಬ್ಬ ಮಹನೀಯರನ್ನ ನಾವು ನೆನ್ಪು ಮಾಡಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿರುವಂತದ್ದು ದೊಡ್ಡ ವಿಷಯ ಇದು. ಅದರಿಂದ ಎಲ್ರು ಈ ಭಾಗದ, ಅದರಲ್ಲೂ ಪಾಂಡವಪುರ, ಶ್ರೀರಂಗಪಟ್ಟಣ, KR ಪೇಟೆ ಭಾಗದ ರೈತರು ಮತ್ತೆ ವ್ಯಾಪಾರಿಗಳು, ಬೇರೆ ಬೇರೆ ತರದ್ದು ಕಸುಬುದಾರರು ಎಲ್ರಿಗೂ ಅನ್ನ ಸಿಕ್ಕಿರುವಂತದ್ದು ಈ ಫ್ಯಾಕ್ಟ್ರಿಯಿಂದ. ಬೇರೆ ಬೇರೆ ರೀತಿಲಿ ವ್ಯವಸ್ಥೆಗಳಾಗ್ತವೆ, ಜೀವನ ಕಟ್ಕೊಂಡಿದ್ದಾರೆ ಅವರೆಲ್ಲರೂ. ಈ ಭಾಗದಲ್ಲಿ ಈ ದಿನ ನೀಲೇಗೌಡ್ರನ್ನ ನೆನ್ಪು ಮಾಡ್ಬೇಕಾಗಿತ್ತು. ಎಲ್ರು ನೆನ್ಪು ಮಾಡ್ತಾ ಇರ್ಬೋದು. ನಾವು ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯಿಂದ 2 ವರ್ಷದಿಂದ ನಾವು ಅವ್ರನ್ನ ನೆನ್ಪು ಮಾಡ್ತಾ ಇದ್ದೀವಿ. ಅವರ ಹೆಸರು ಚಿರಾಯುವಾಗಿರ್ಲಿ ಅಂತೇಳಿ ನಾನು ಹಾರೈಸ್ತೇನೆ.
ಕಬ್ಬು ಬೆಳೀತಕ್ಕಂಥ ಜಮೀನು ಪಕ್ಕನೇ ಫ್ಯಾಕ್ಟ್ರಿ ಇರ್ತಕ್ಕಂಥ ಏಕೈಕ ಫ್ಯಾಕ್ಟ್ರಿ ನಮ್ಮ ಪಾಂಡವಪುರ ಶುಗರ್ ಫ್ಯಾಕ್ಟ್ರಿ. ಅಂಥ ಫ್ಯಾಕ್ಟ್ರಿನ ನಿರ್ಮಾಣ ಮಾಡೋದಕ್ಕೆ ಎಲ್ಲ ರೈತರೊಡಗೂಡಿ ಅವತ್ತಿನ ಕಾಲದಲ್ಲಿ 101 ರೂಪಾಯಿ ಶೇರ್ನ ಮನೆಗಳಿಗೆ ಹೋಗಿ ಈ 3 ತಾಲೂಕಲ್ಲೂ ಎಲ್ಲ ಕಡೆ ಕಲೆಕ್ಟ್ ಮಾಡಿ ಅಂತ ಬೃಹತ್ ಇವತ್ತಿಗೂ ಸಹ ಈ ಫ್ಯಾಕ್ಟ್ರಿ ಇನ್ನೂ 100 ವರ್ಷ ಬಾಳಂಥ ಫ್ಯಾಕ್ಟ್ರಿನ ಪ್ರಾರಂಭ ಮಾಡಿದಂಥ ಸಂಸ್ಥಾಪಕ ಅಧ್ಯಕ್ಷರಂತ ಶ್ರೀ ಬಿ.ವೈ. ನೀಲೇಗೌಡರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತಿನ ನಾವೆಲ್ಲ ಸೇರಿದ್ವಿ. ಅಂತ ಮಹಾನ್ ವ್ಯಕ್ತಿಯ ಹುಟ್ಟುಹಬ್ಬದ ದಿನ ನಾವೆಲ್ಲ ಸೇರಿ ಅವ್ರ ವಿಷಯಗಳ ತಿಳ್ಕೊಂಡಂಥ ಸಂದರ್ಭದಲ್ಲಿ ನಮಗೂ ಸಹ ಆ ಒಳ್ಳೆ ವಿಚಾರಗಳು ಬರ್ತದೆ, ಮುಂದಿನ ಪೀಳಿಗೆಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸಂಘ ಸಂಸ್ಥೆಯವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ.
ನೆನೆಸ್ಕೊಂಡು ಇವತ್ತು ನಾವು ಮಾಡಬೇಕು ಅಂದ್ರೆ ಒಂದು ಅಮೋಘವಾದ ಕೆಲಸವನ್ನ ಮಾಡಿದ್ದಾರೆ. ಒಂದು ಇಡೀ ಜೀವಿತಾವಧಿಯಲ್ಲಿ ಒಬ್ಬ ಮನುಷ್ಯ ತನ್ನ ಕುಟುಂಬಕ್ಕೆ ಒಂದು 4 ಎಕರೆ ಜಮೀನು ತಗೊಂಡ್ರೆ ಸಾಧನೆ, ತನ್ನ ಮನೆಗೆ ಹೆಂಡತಿ ಮಕ್ಳಿಗೆ ಒಂದು ಮನೆ ಕಟ್ಕೊಂಡ್ರೆ ಸಾಧನೆ ಅಂತ ಇದ್ದಾಗ ಅದನ್ನೆಲ್ಲ ಮೀರಿ ಸಾವಿರಾರು ಜನಕ್ಕೆ ಉಪಯೋಗ ಆಗೋದನ್ನು ನಾನೇನೋ ಮಾಡ್ಬೇಕು ಅಂತ ಅಂದಾಗ ಬಹುಶಃ ಇವತ್ತಿನ ಕಾಲಕ್ಕೆ ಸುಲಭ ಇರ್ಬೋದು, ಅವತ್ತಿನ ಕಾಲಕ್ಕೆ ಬಹಳ ಕಷ್ಟ ಇತ್ತು. ಒಂದು ಸಂಘಟನೆ ಕಟ್ಟೋದು, ಜನಕ್ಕೆ ಉಪಕಾರ ಮಾಡೋದನ್ನ ಮಾಡಬೇಕು. ವಿಶೇಷವಾಗಿ ಕೂಡಿ ಜನನ ಒಂದ್ ಕಡೆ ಕೂಡಿಸಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ಒಳ್ಳೆ ಕೆಲಸ ಮಾಡೋದು ಬಹಳ ಕಷ್ಟ ಇತ್ತು ಭಾರತದ ಮಟ್ಟಿಗೆ. ಸ್ವತಂತ್ರ ಪೂರ್ವದಲ್ಲೂ ತುಂಬಾ ಕಷ್ಟ, ಸ್ವಾತಂತ್ರ್ಯ ಬಂದ್ಮೇಲೂ ನಮ್ಮ ದೇಶದ ಬಜೆಟ್ 50 ಕೋಟಿ 100 ಕೋಟಿ ಎಲ್ಲ ಇರ್ತಾ ಇತ್ತು 51ನೇ ಇಸ್ವಿ. 1991-92ರಲ್ಲಿ ಏನು ಗ್ಲೋಬಲೈಸೇಷನ್ ಆಗಿ ಪಾಲಿಸಿ ನಾವು ಏನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ತೆರೆದುಕೊಂಡು ಅಲ್ಲಿವರೆಗೂ 10-10 ರೂಪಾಯಿಗೂ ಬಹಳ ಕಷ್ಟ ಆಯ್ತು. ಇಂಥದ್ದೊಂದು ಸಂಸ್ಥೆಯನ್ನ ಕಟ್ಟಬೇಕು ಅಂದ್ರೆ ಬಹುಶಃ ಅವ್ರ ಇಡೀ ಜೀವನನ ತ್ಯಾಗ ಮಾಡಿರ್ತಾರೆ. ಅವತ್ತು ವೆಹಿಕಲ್ಸ್ ಇರ್ಲಿಲ್ಲ, ಎತ್ತಿನ ಗಾಡಿಲಿ ಹೋದ್ರು, ಕುದುರೆಲಿ ಹೋದ್ರು, ನಡ್ಕೊಂಡು ಹೋದ್ರು ಸಂಘಟನೆ ಮಾಡ್ಲಿಕ್ಕೆ. ಯಾರು ಬೇಡಿ ಕಾಡಿ ಕಾಡಿ ಬೇಡಿ ಒಂದು ಸಂಸ್ಥೆಯನ್ನು ಕಟ್ಟಿದಾರೋ ಅದಕ್ಕೆ ನಾವು ಸ್ಮರಿಸ್ಬೇಕು. ಆ ಋಣ ನಮ್ಮನ್ನು ಕಾಡಿಸ್ಬೇಕು. ಅವರು ನಮ್ಗೆ ಎಷ್ಟು ಮಾಡಿದ್ದಾರೆ, ನಾವೇನಾರು ಮುಂದಿನ ಪೀಳಿಗೆಗೆ ನಾವೇನು ಬಳುವಳಿ ಆಗಿ ಕೊಟ್ಟು ಹೋಗ್ಬೋದು ಅಂತ. ಇವತ್ತಿನ ತರ ಸಾಲದ ವ್ಯವಸ್ಥೆ ಇರಲಿಲ್ಲ, ಸಬ್ಸಿಡಿಗಳಿರ್ಲಿಲ್ಲ, ಆ ಒಂದು ಜಾಗ ಹುಡ್ಕೋದೇ ಕಷ್ಟ, ಲೈಸೆನ್ಸ್ಗಳು ತೆಗೆದುಕೊಳ್ಳೋದು ಕಷ್ಟ. ಅದ್ರ ನಡುವೆ ಏನ್ ನಾವು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನೆನೆಸ್ಕೋತೀವಿ ಈ ನೀರಾವರಿ ಕಾಲುವೆಗಳು ಕಣ್ಣಂಬರಿಗೋಸ್ಕರ. ಅದರಿಂದ ಸದುಪಯೋಗ ಪಡ್ಕೊಳ್ಳಿಕ್ಕೆ ಒಂದು ಸಕ್ಕರೆ ಕಾರ್ಖಾನೆ, ಪಾಂಡವಪುರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ನಿರ್ಮಾಣಕ್ಕೆ ಏನು ಅಪಾರವಾದ ಶ್ರಮವನ್ನು ಹಾಕಿ ಆ ಮುಖೇನ ಒಂದ್ ಕಡೆ ಲಕ್ಷಾಂತರ ಜನ ರೈತರು ಬೆಳೆದಿದ್ದ ಕಬ್ಬಿಗೆ ಒಂದು ಮಾರ್ಕೆಟ್ ಸಿಗುತ್ತೆ. ಇಲ್ಲಿ ಎಲ್ಲರೂ ಭತ್ತನೇ ಬೆಳೆಯಕ್ ಆಗ್ತಾ ಇರ್ಲಿಲ್ಲ. ಕಬ್ಬಾದ್ರೆ ವಾರ್ಷಿಕ ಬೆಳೆ, ಒಂದ್ಸರಿ ನೆಟ್ಬಿಟ್ರೆ ಹೆಂಗೋ ಕುಪ್ಪರ್ ಗಿಪ್ಪರ್ ಹೊಡ್ಕೊಂಡು ಅಲ್ಬೆ ಹೊಡ್ಕೊಂಡು ಏನೋ ಕಳೆ ತಕೊಂಡ್ರೆ ಹೇಗೋ ಬೆಳ್ಕೊಂಡ್ ಬಂದ್ಬಿಡುತ್ತೆ.
ಇಂಥ ದೊಡ್ಡ ವ್ಯಕ್ತಿತ್ವನ ನೀವು ಬಹುಶಃ ಇಷ್ಟೊಂದು ಸರಳವಾಗಿಂತ ತುಂಬ ಅದ್ಧೂರಿಯಾಗಿ ಆಚರಿಸ್ಬೇಕು ಅಂತ ಒಂದು ಮನೋಭಿಲಾಷ ನನ್ನಲ್ಲಿದೆ. ಯಾಕೆಂದ್ರೆ ಕೆಲವು ಇಲ್ಲೇ ವಾಸ ಮಾಡಿ ಇಲ್ಲೇ ಇರ್ತಕ್ಕಂಥ ಎಷ್ಟೋ ಜನಕ್ಕೆ ಇವರ ವ್ಯಕ್ತಿತ್ವ ಗೊತ್ತಿಲ್ಲ. ಈಗ 2 ವರ್ಷಗಳ ಹಿಂದೆ ನಾನು ತಹಶೀಲ್ದಾರ್ ಕೆಲಸ ಮಾಡ್ತಾ ಇದ್ದೇನೆ. ನನಗಿದೇ ಪ್ರಥಮ ಬಾರಿ ನಿಮ್ಮಿಂದ ಆಹ್ವಾನ ಬಂದಿರೋದು. ಹಾಗಾಗಿ ನನಗೆ ಈ ವಿಚಾರ ಗೊತ್ತಿರಲಿಲ್ಲ. ಇಲ್ಲ ಈ ಹೇಳ್ದಾಗೆ ಪೂರ್ವಭಾವಿ ಸಭೆಯನ್ನ ಕರೆದು ಎಲ್ಲ ರೀತಿ ಚರ್ಚೆ ಮಾಡಿ ಇವರು ಯಾವ ರೀತಿ ನಮ್ಮ ಇಲ್ಲಿ ಆ ಭಾಗದ ಜನಕ್ಕೆ ಅನ್ನದಾತರಾಗಿದ್ದಾರೆ, ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಎಷ್ಟು ಶ್ರಮಿಸಿದ್ದಾರೆ, ಇವರ ಒಂದು ಮೂಲಭೂತ ಏನು ಅವರ ಧ್ಯೇಯಗಳಿತ್ತು ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸ್ಲೇಬೇಕು. ಯಾಕೆಂದ್ರೆ ಎಷ್ಟೋ ಕುಟುಂಬಗಳು ಇವತ್ತು ಬದುಕಿದ್ದಾವೆ, ಕೆಲವು ಬದುಕು ಹೋಗಿದ್ದಾರೆ. ಇದರಿಂದ ತಮ್ಮ ಜೀವನವನ್ನು ರೂಪಿಸ್ಕೊಂಡಿರ್ತಕ್ಕಂಥ ಹಲವಾರು ಕುಟುಂಬಗಳಿವೆ. ಅವರೆಲ್ಲರೂ ಕೂಡ ಇವ್ರನ್ನ ಸ್ಪರ್ಶೋದು ಅಂತ ಮನೋಭಾವವನ್ನು ಬಲವಂತವಾಗಾದ್ರೂ ನಾವು ಮಾಡ್ಲೇಬೇಕಾಗುತ್ತೆ.
ಏನ್ ನಮ್ಮ ಪಾಂಡವಪುರ ಮಂಡ್ಯ ಜಿಲ್ಲೆಯಲ್ಲಿ ಹೆಸರು ಮಾಡಿರುವಂತಹ ಶ್ರೀ ಬಿ.ವೈ. ನೀಲೇಗೌಡರವರ ಒಂದು ಜನ್ಮ ದಿನಾಚರಣೆ ಕೂಡ ಆಚರಿಸ್ತಾ ಇದ್ದೀವಿ. ಏನಿವತ್ತು ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಅಂತ ಮೈಸೂರು ಮತ್ತು ಪಾಂಡವಪುರ ಎಲ್ಲ ಒಡಗೂಡಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸಂತೋಷ ವಿಚಾರ. ನಾವಾದ್ರೂ ಕೂಡ ದಿವಸ ಈ ಹೆದ್ದಾರಿಲಿ ಹಾದು ಹೋಗ್ತಾ ಇದ್ವಿ. ಈ ತರ ಸುಸಜ್ಜಿತವಾಗಿ ನೀಟಾಗಿ ಕ್ಲೀನ್ ಮಾಡಿ ಈ ರೀತಿ ಫಂಕ್ಷನ್ ಮಾಡ್ತೀವಿ ಅಂತ ನಾವು ಕೂಡ ಕನ್ಸು ಕೂಡ ಕಂಡಿರ್ಲಿಲ್ಲ. ಯಾಕೆಂದ್ರೆ ಇವೆಲ್ಲ ಏನಕ್ಕೆ ಮಾಡಬೇಕು ಅಂತ ನನ್ನೊಂದು ಅಭಿಪ್ರಾಯ. ಯಾಕೆಂದ್ರೆ ಮುಂದಿನ ಪೀಳಿಗೆಗಳಿಗೆ ಏನು ಈಗಾಗಲೇ ನಮ್ಮ ಶ್ರೀನಿವಾಸ್ ಅವ್ರು ಹೇಳಿದ್ರು, ಅವ್ರು ಯಾವ ರೀತಿ ಅವರ ಗುಣಗಳನ್ನ ಅವರು ಒಂದು ಗುಣಗಾನ ಮಾಡಿದ್ರು, ಅವ್ರು ಯಾವ ರೀತಿ ನಡ್ಕೋತೀವಿ ಅಂತ. ಆ ಗುಣಗಳು ಅಟ್ಲೀಸ್ಟ್ ನಮ್ಗೆ ಎಲ್ಲನೂ ಕೂಡ ನಾವು ಅಳವಡಿಸಿಕ್ ಆಗಲ್ಲ. ಒನ್ ಆರ್ ಟೂನಾರು ನಾವು ಅಳವಡಿಸಿ ನಮ್ಮ ಮುಂದಿನ ಬರುವ ಪೀಳಿಗೆಗಳಿಗೆ ನಾವು ಇದ್ರ ಬಗ್ಗೆ ತಿಳಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಅದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಸದಾ ಇಂಥ ಒಳ್ಳೆ ಕೆಲಸಗಳಿಗೆ ನಾನು ಜೊತೆ ಸದಾ ಇದ್ದೀನಿ. ಅವ್ರಿಗೆ ಒಂದು ಇನ್ನೂ ಕೂಡ ಶಕ್ತಿ ಬರಲಿ. ಈ ನೀಲೇಗೌಡರನ್ನ ನೆನೀತಾ, ನಮ್ಮ ತಂದೆ ಕೂಡ ಒಬ್ಬ ರಾಜಕಾರಣಿ ಆಗಿದ್ದವರು, ಅವರು ಕೂಡ ನಮ್ಮ ಅವ್ರ ಶಿಷ್ಯಂದಿರೇ, ಅವರು ಕೂಡ ಹೇಳ್ತಾ ಇದ್ರು ಅವ್ರ ಬಗ್ಗೆ ಬಹಳ ತುಂಬಾ ಒಂದು ಉತ್ತಮವಾದ ರಾಜಕಾರಣಿ ಅಂತ ಹೇಳಿ. ಅವರೆಲ್ಲ ಕಂಡ್ರೆ ನಮ್ಮ ತಂದೆ ಎಲ್ಲ ಎದುರೋರು ಅವ್ರಿಗೆ ತುಂಬಾ. ಆದ್ರಿಂದ ಅವ್ರನ್ನ ಇವತ್ತು ನೆನೆಯ ದಿವಸ ಸಿಕ್ತು.